ತಿಕ್ಕ ತಿಮಿ ತಕ್ಕ ತಿಮಿ ತಕ್ಕ ತಿಮಿ ತೈ ತಕ್ಕ ತೈ ತಕ್ಕ ತಕ್ಕ ತಿಮಿ ತಕ್ಕ ತಿಮಿ ತಕ್ಕ ತಿಮಿ ತೈ.
ನಾನು ನಾನೇ ನೀನು ಎಂಬುವನಲ್ಲಿ ನೀನು ನೀನೇ ಇಲ್ಲಿ ನಾನು ನಾನೇ ನೀನು ಎಂಬುವನಲ್ಲಿ ನಾದವಾಗಿರುವಾಗ ನಾನೇನು ಹಾಡಲಯ್ಯ ದಾಸಾನು ದಾಸ ನೀನು ನೀನೇ ಇಲ್ಲಿ ನಾನು ನಾನೇ.
ಮಹಾರಾಜ ತಿನ್ನಪ್ಪ, ಮಹಾರಾಜ ತಿನ್ನಪ್ಪ, ಮಹಾರಾಜ ತಿನ್ನು ಮಹಾರಾಜ, ತಿನ್ನು ಮಹಾರಾಜ, ತಿನ್ನು ಮಹಾರಾಜ, ತಿನ್ನು ಮಹಾರಾಜ. ಆಡಾಡಿ ಆಡಿ ಸಾಕಾಗಿದೆ. ತಿನ್ನು ಮಹಾರಾಜ, ಮಹಾರಾಜ ತಿನ್ನು ಮಹಾರಾಜ. ಮಹಾರಾಜ ತಿನ್ನು ಮಹಾರಾಜ, ಪ್ಲೀಸ್ ಮಹಾರಾಜ ತಿನ್ನು ಪ್ಲೀಸ್. ನಮ್ಮಪ್ಪ ಹಾಡು ಹೇಳ್ತಿದ್ರು, ತಿನ್ನು ಸಾಕಾಗ ಆಡ್ತೀವಿ, ಆ ಸಾಕಾಗಿ ಸಾಕಾಗ್ತೀಯ ಸಾಕ ಹಾಡು ಹೇಳಿ ಸಾಕಾಗಿದೆ ಅಂತ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ತಿನ್ನೋ ತಿನ್ಸಕ್ ಹೋದ್ರೆ ಬೇಡ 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 ಅಂತದೆ.
ತಿನ್ಸಿದ್ದು ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ ನಾವು.
ತಿನ್ನಪ್ಪ ಮಹಾರಾಜ, ತಿನ್ನಪ್ಪ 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 ಮಹಾರಾಜ, ತಿನ್ನಪ್ಪ ಪ್ಲೀಸ್ ಮಹಾರಾಜ, ತಿನ್ನಪ್ಪ ಪ್ಲೀಸ್. ಅಪ್ಪಯಿಂದ ಬ್ರೆಡ್ ಕಿತ್ತೋ ಗಮ್ ಹಾಕ್ಬೇಕಲ್ಲ.
ಹಾ, ಏನಾಗ್
ಅಪ್ಪಯಿಂದ ಬ್ರೆಡ್ ಕಿತ್ತೋ ಗಮ್ ಹಾಕ್ಬೇಕಲ್ಲ.
ಹಾ, ಏನಾಗ್ತೀಯಾ?
ಗಮ್ಮು.
ಬ್ರೆಡ್ಗೆ.
ಏ ಮಹಾರಾಜ ತಿನ್ನಪ್ಪ, ಯಾಕಪ್ಪ ಕಿತ್ತಾಕೆ? ತಿನ್ನಪ್ಪ ತಿನ್ನಪ್ಪ ತಿನ್ನಪ್ಪ. ಆ ಮಾಡು ಒಂದು ನಿಮಿಷ, ಆ ಮಾಡಪ್ಪ ಇಲ್ಲಿ. ಒಂದು ನಿಮಿಷ ಆ ಮಾಡಪ್ಪ, ಒಂದು ನಿಮಿಷ. ತಿನ್ನಪ್ಪ ತಿನ್ನಪ್ಪ ಪ್ಲೀಸ್. ತಿನ್ನಪ್ಪ ತಿನ್ನಪ್ಪ, ಒಂಚೂರು ತಿನ್ನಪ್ಪ ತಿನ್ನು. ಇನ್ನೊಂದಪ್ಪ ತಿನ್ನಪ್ಪ, ಇನ್ನೊಂದಪ್ಪ ತಿನ್ನು.
ಹಾಡು ಹೇಳ್ತಾ ಇದ್ದಾರೆ.
ನಮ್ಮಪ್ಪ ನನಗೆ ಗೊತ್ತಿಲ್ಲಪ್ಪ.
ನೀನು
ನೀನೇ ತಿನ್ನಪ್ಪ ಮಹಾರಾಜ, ನೀರೇ ನೀರೇ ತಿನ್ನು ತಿನ್ನು, ಚೆನ್ನಾಗಿ ತಿನ್ನು ತಿನ್ನು.
ರಿಷಿ ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ.
ನೀನು ತಿಂತ್ಯಾ?
ಯಾವ ಸಾಂಗ್ ಹೇಳ್ತೀನಿ?
ನಾನೇ ನೀನು ನೀರೇ ನೀನು ನಾನೇ ನಾನು ನಾನೇ ಎಂಬ ನಾಡು ನಾನೇ. ಸರಿಗಮ ಪದ ಸರಿಗಮ ಪದ ಚಾ ನೀ ದ ಪ ಚಾ ನೀ ದ ಪ.
ನೀನು ನೀನು, ಇಲ್ಲಿ ನಾನು ನಾನೇ, ನೀನು ಎಂಬುವ
ನೀನು ನಾತಂದ, ನೀನು ನಾತಂದ, ಸಾಲ ಮಾಡ್ಕೋ ಹೋಗೋ ಬಟ್ಟೆ ಬಿಚ್ಚಿ.
ನಾದ ಅಲ್ಲ ಕಣೋದು, ನಾದ.
ನೀನು ಎಂಬುದಲ್ಲಿ ನೀನು ಕಡಗಾಕಡು, ನಾನು ಏನ್ ಮಾಡ್ದಪ್ಪ? ಹೋಗಿ ಕಡಗ ಬಿಚ್ಚಿ ಬಾರಪ್ಪ.
ನಾನೇನು ಹಾಡಲಯ್ಯ.
ನಾನು ಹಾಡೇನು ಹಾಡಲಪ್ಪ, ನೀನೇ ಹಾಡ್ಕೊಳಪ್ಪ.
ಹಾಡಲಯ್ಯ.
ನಾನು ಹಾಡೇನು ಹಾಡಲಪ್ಪ, ನೀನೇ ಹಾಡ್ಕೊಳಪ್ಪ.
ನೀನೇ.
ನಾನು ನೀನೇ, ನಾನು ನೀನೇ, ದೇವರ ನೀನೇ, ನೂರು ಮೂಡೆ.
ನೀನು ಸರಿಯಾಗಿ ಮಾಡಲ್ಲ ಬಿಡ್ಕೊಂಡು.
ಅಪ್ಪಂಗೆ ಹೇಳಕ್ಕೆ ಹೇಳಿ ಹೇಳಿ. ಈಗ ಅಪ್ಪ ಹೇಳ್ಕೊಡುದು, ನೀನು ಹೇಳಬೇಕು. ಹ್ಞೂ, ಸ್ಟಾರ್ಟ್. ಹ್ಞೂ, ಸ್ಟಾರ್ಟ್. ಹಾಂ, ಸ್ಟಾರ್ಟ್.
ನಾದ ಗಿಚ್ಚ
ನೀನು ನೀನೇ.
ಲಾವಣಿ ಕಡಿ ನುಡಿದೆ.
ಸುಮ್ಮನೆ.
ಶಬಾಷ್, ಹಾಯ್, ಶಬಾಷ್. ಇಲ್ಲಿ ನಾನು ನಾನೇ, ನೀನು ಎಂಬುವನಿಲ್ಲಿ ನಾದವಾಗಿರುವಾಗ ನಾನೇನು ಹಾಡಲಯ್ಯ ದಾಸ ನಾನೇ. ಇಲ್ಲಿ ನಾನು ನಾನೇ ಎಂಬುವನಿಲ್ಲಿ ನಾದವಾಗಿರುವಾಗ ನಾನು ಹಾಡಯಾಗಿ. ನೋಡಿ, ಕಾಮಿಡಿ ನೋಡಿ.
ನಮ್ಮಪ್ಪ ಈಗ ನೀನು ನೀನೇ ನನಗೆ ಸಾಂಗ್ ಹೇಳ್ಕೊಡ್ತಾ ಇದ್ದೆ. ನಾನು ಅದನ್ನ ನಮ್ಮ ಅಪ್ಪನ ಜೊತೆ ರಿಪೀಟ್ ಮಾಡ್ತೀನಿ.
ಶಬಾಷ್. ನೀನು ನೀನು, ಇಲ್ಲಿ ನಾನು ನಾನು.
ನೀನು ಹೇಳ್ಕಂತ ಈಗ. ಅಪ್ಪ ಹೇಳ್ದಂಗೆ ಹಾಡು ಹೇಳು.
ನೀನು ನೀನು ನಾನು ನಾನು ನಾನೇ.
ನೀನೇ, ದಾದೆ ನೀನು ಬಂದು.
ನೀನು ಎಂಬುವನಿಲ್ಲಿ ನಾದವಾಗಿರುವಾಗ ನಾನೇನು
ನಾದ ಕಣೋದು, ನಾತ ಅಲ್ಲ. ಮೂಗ್ ಯಾಕೆ ಮುಚ್ಕೋತಿದ್ಯೋ?
ಹಾಡಲಯ್ಯ ದಾಸನು ದಾಸ, ನೀನು ನೀನೇ, ಇಲ್ಲಿ ನಾನು ನಾನೇ.
ಹಾಂ, ನೀನು ಹಾಡು ಹೇಳ್ ತಕ್ಷ.
ನೀನು ನಾನೇ, ನಾನು ಇಲ್ಲಿ ನೀನೇ.
ನೀನು ನೀನೇ, ಇಲ್ಲಿ ನಾನು ನಾನೇ. ಮಾಡಲ್ಲ ಗುಂಡು ಸರಿಯಾಗಿ ಏನು.
ತಿಕ್ಕ ತೀಮಿ ತಕ್ಕ ತೀಮಿ ತಕ್ಕ ದಿಮಿ ತೈ ತಕ್ಕ ತೈ ತಕ್ಕ ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ ತಿಕ್ಕ ತೀಮಿ ತಕ್ಕ ದಿಮಿ ತಕ್ಕ ದಿಮಿ ತೈ ತಕ್ಕ ತೈ ತಕ್ಕ ತಕ್ಕ ದಿಮಿ ತಕ್ಕ ದಿಮಿ ತಕ್ಕ ದಿಮಿ.